ನಾನಿವತ್ತು ತುಂಬ ರುಚಿಯಾದಂತಹ ಬಟಾಣಿ ಕಡಲೆಕಾಳು ಸಾಂಬಾರು ಖಾರ ಕಲಸಿ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ ಇದು. ಹಾಗೂ ಮುದ್ದೆ ಎಲ್ಲ ಮಾಡ್ತಾಯಿದ್ದೀನಿ, ಒಂದು ತಾಲಿ ರೆಡಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ ಮುದ್ದೆ ಊಟದ್ದು. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ನೋಡಿ, ಅದಕ್ಕೆ ನಾಲ್ಕು ಈರುಳ್ಳಿನ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರಿಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕು, ಆದ್ದರಿಂದ ನಾಲ್ಕು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕಿವಾಗ ಎರಡು ಟೀ ಸ್ಪೂನಿನಷ್ಟು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಎರಡು ಟೀ ಸ್ಪೂನಿನಷ್ಟು ಖಾರದ ಪುಡಿ, ಅರ್ಧ ಸ್ಪೂನಿನಷ್ಟು ಅರಿಶಿಣದ ಪುಡಿ ಹಾಕ್ಕೊಂಡು ಇದಕ್ಕೆ ರುಬ್ಬುವುದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೋಬೇಕು. ಇವಾಗ ಇದನ್ನು ನುಣ್ಣಗೆ ನಾನು ರುಬ್ಕೊಂಡಿದ್ದೀನಿ ನೋಡಿ, ಪೂರ್ತಿಯಾಗಿ ಈ ರೀತಿ ರುಬ್ಕೋಬೇಕು. ನಾನೀಗ ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬದನೆಕಾಯಿ, ಆಲೂಗೆಡ್ಡೆ ಹಾಗೂ ಈರುಳ್ಳಿ, ಟೊಮೆಟೊ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಸಾಂಬಾರಿಗೆ ನಾನು ಮೂರು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬದನೆಕಾಯಿ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿಟ್ಕೊಂಡಿದ್ದೀನಿ, ಕಪ್ಪಾಗುತ್ತೆ ಅಂತ. ಬಟಾಣಿ ಕಡಲೆಕಾಳು ನೋಡಿ, ನಾನು ರಾತ್ರಿನೇ ನೆನೆಯೋದಕ್ಕೆ ಹಾಕಿದ್ದೆ, ಅದು ನೆಂದಿದೆ ನೋಡಿ, ಇಷ್ಟ ಆಗಿದೆ ಬಟಾಣಿ ಕಡಲೆಕಾಳು. ಇವಾಗ ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅರ್ಧ ಟೀ ಸ್ಪೂನಿನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನಿನಷ್ಟು ಜೀರಿಗೆ ಹಾಕ್ಕೊಂಡು ಸಾಸಿವೆ ಸಿಡಿದ ನಂತರ ಒಂದು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡು ಕೆಂಪಗಾಗುವವರೆಗೆ ಫ್ರೈ ಮಾಡಿದ್ದೀನಿ ಈರುಳ್ಳಿ. ಈಗ ಕಡಲೆಕಾಳು ಹಾಗೂ ಬಟಾಣಿ ನೆನೆಸಿದ್ನಲ್ವ, ಅದನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡ್ಕೋಬೇಕು. ಒಗ್ಗರಣೆ ಒಳಗೆ ಬಟಾಣಿ ಕಡಲೆಕಾಳನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಟೊಮೆಟೊ ಸ್ವಲ್ಪ ಮೆತ್ತಗಾಗೋವರೆಗೆ ಇವಾಗ ಫ್ರೈ ಮಾಡ್ಕೋಬೇಕು. ಎಲ್ಲ ಕ್ಲೀನಾಗಿ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ಅನಂತರ ನೋಡಿ ತರಕಾರಿಗಳು ಹಾಕ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಎರಡು ಆಲೂಗೆಡ್ಡೆ, ಮೂರು ಬದನೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೀನ್ಸ್ ಇದ್ದರೆ ಬೀನ್ಸ್ ಕೂಡ ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರತ್ತೆ. ಬದನೆಕಾಯಿ ಹಾಕೋದ್ರಿಂದ ಇದು ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಕ್ಲೀನಾಗಿ ರೀತಿಯಾಗಿ ಸ್ವಲ್ಪ ಹೊತ್ತು ಕೈ ಆಡಿಸ್ಕೋಬೇಕು ಒಗ್ಗರಣೆ ಒಳಗೆ. ಆಮೇಲೆ ಇದಕ್ಕೆ ಖಾರ ರುಬ್ಕೊಂಡಿದ್ನಲ್ಲ ಈರುಳ್ಳಿ ಖಾರ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀರನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಕೂಡ ಹಾಕಿದ್ದೀನಿ. ಈ ಖಾರದೊಳಗೆ ಈ ತರಕಾರಿಗಳನ್ನೆಲ್ಲ ಸ್ವಲ್ಪ ಹೊತ್ತು ಹೀಗೆ ನಾವು ಹುರ್ಕೋಬೇಕಾಗತ್ತೆ, ತುಂಬ ಟೇಸ್ಟ್ ಇರುತ್ತೆ. ಇದನ್ನು ಖಾರ ಕಲಸಿ ಮಾಡೋ ಸಾರು ಅಂತ ಹೇಳೋದು ನಾವು, ಖಾರ ಕಲಸಿದ ಸಾರು ಅಂತ ಹೇಳ್ತೀವಿ ನೋಡಿ. ಹೀಗೆ ಚೆನ್ನಾಗಿ ಇದರೊಳಗೆ ಎಲ್ಲ ಬಾಡಿಸ್ಕೋಬೇಕು. ಆಮೇಲೆ ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು.
ನೋಡಿ, ಇಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ವೆಯ್ಟ್ ಹಾಕಿ ಒಂದೇ ಒಂದು ವಿಸಲಾದರೂ ಸಾಕಾಗತ್ತೆ. ಅಲ್ಲಿ ತನಕ ನಾವು ಇನ್ನೊಂದು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇದೇ ಸಾಂಬಾರಿಗೆ ನೋಡಿ, ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸಿಗೆ ನುಣ್ಣಗೆ ಹಾಕ್ಕೋಬೇಕು. ನೋಡಿ, ನುಣ್ಣಗೆ ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ಖಾರ ತಿರುವಿದ್ನಲ್ಲ, ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದಕ್ಕೆ ಈ ಕಲರ್ ಬಂದಿದೆ. ಇವಾಗ ಇಲ್ಲಿ ಕುಕ್ಕರ್ ಒಂದು ವಿಸಲ್ ಆಗಿದೆ ನೋಡಿ, ಮುಚ್ಚಳ ತೆಗೆದಿದ್ದೀನಿ. ಗ್ಯಾಸ್ ಎಲ್ಲ ರಿಲೀಸ್ ಆದಮೇಲೆ ಮತ್ತೆ ಗ್ಯಾಸ್ ಆನ್ ಮಾಡಿದ್ದೀನಿ. ಈಗ ಕಡಲೆಕಾಳು ಬಟಾಣಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ತುಂಬ ಈ ರೀತಿ ಬೇಯಬೇಕು ಬಟಾಣಿ ಕಡಲೆಕಾಳೆಲ್ಲ ಈ ರೀತಿ ಬೆಂದಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕಾಯಿ ರುಬ್ಕೊಂಡಿದ್ದೆ ಅಲ್ವಾ, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೇಕಾದರೂ ಹಾಕ್ಕೋಬೋದು, ಆದರೆ ತುಂಬ ಗಟ್ಟಿಯಾಗುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಕಡಲೆ ಹಾಕಿಲ್ಲ, ಕಾಯಿ ಮಾತ್ರ ಹಾಕಿದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮತ್ತೊಂದು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ಹಾಕಿದ್ದೀನಿ. ಇದನ್ನೇನು ಜಾಸ್ತಿ ಹೊತ್ತು ಕುದಿಸೋದೇನು ಬೇಡ, ಸ್ವಲ್ಪ ಕುದ್ರೆ ಸಾಕು. ನೋಡಿ, ಸಾಂಬಾರು ಇಷ್ಟು ತೆಳು ಇದ್ದರೆ ಸಾಕಾಗುತ್ತೆ. ತುಂಬ ಗಟ್ಟಿನೂ ಇಲ್ಲ ತೆಳುನೂ ಇಲ್ಲ, ಆ ರೀತಿಯಾಗಿರುತ್ತೆ. ಈಗ ಚೆನ್ನಾಗಿ ಕುದೀತಾ ಇದೆ ನೋಡಿ.
ಬಟಾಣಿ ಕಡಲೆಕಾಳು ಸಾಂಬಾರು ಇವಾಗ ರೆಡಿ ಆಯಿತು.
ಈಗ ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಆ ಕಪ್ಪಿನಲ್ಲಿ ನಾನು ನಾಲ್ಕು ಕಪ್ನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಮುದ್ದೆ ಮಾಡೋದಕ್ಕೆ ಈ ರೀತಿ ಉದ್ದವಾಗಿ ಸ್ವಲ್ಪ ಪಾತ್ರೆ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ರಾಗಿ ಹಿಟ್ಟನ್ನು ನಾನು ಸ್ವಲ್ಪ ನೀರು ಬೆಚ್ಚಗಾದ ಕೂಡಲೇ ಅದಕ್ಕೆ ಹಾಕಿಬಿಟ್ಟು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೆಚ್ಚಗಿನ ನೀರಲ್ಲಿ ಹಾಕಿದ್ರೆ ಗಂಟಾಗೋದಿಲ್ಲ, ಆದ್ದರಿಂದ ನಾನು ಹಿಟ್ಟನ್ನು ಇವಾಗಲೇ ಹಾಕಿದ್ದೀನಿ. ಇದನ್ನು ಇವಾಗ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಕುದಿಬೇಕಿದು ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮಲ್ಲಿ. ಈಗ ನೋಡಿ, ಅಕ್ಕಿ ಹಾಕಿಟ್ಕೊಂಡಿದ್ದೀನಿ. ಇದಕ್ಕೆ ಒಂದೂವರೆ ಕಪ್ನಷ್ಟು ಅಕ್ಕಿ ಹಾಕಿದ್ದೀನಿ. ಎರಡು ಇಂಚಿನಷ್ಟು ನೀರನ್ನು ಇಟ್ಟಿದ್ದೀನಿ. ಒಂದೂವರೆ ಕಪ್ ಅಕ್ಕಿಗೆ ಬೇಕಾದ್ರೆ ಮೂರು ಕಪ್ ನೀರನ್ನು ಹಾಕಿಬಿಟ್ಟು ನೀವು ಅನ್ನಕ್ಕೆ ಇಡ್ಬೋದು. ಈಗ ಲಿಡ್ ಕ್ಲೋಸ್ ಮಾಡಿ ವೆಯ್ಟ್ ಹಾಕಿಬಿಟ್ಟು ನಾನು ಗ್ಯಾಸ್ ಮೇಲೆ ಇಡ್ತೀನಿ. ಇವಾಗ ನೋಡಿ, ಮುದ್ದೆಗಿಟ್ಟಿದ್ವಲ್ಲ ನೀರದು ಕುದೀತಾ ಇದೆ. ನಾನು ಅದಕ್ಕೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ರಾಗಿ ಹಿಟ್ಟನ್ನು. ನಾಲ್ಕು ಕಪ್ಪು ನೀರಿಗೆ ಎರಡೂವರೆ ಕಪ್ನಷ್ಟು ಹಿಟ್ಟನ್ನು ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಉರಿ ಮಾಡಿಬಿಟ್ಟು ಇದನ್ನು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಆ ರೀತಿ ಬೆಂದ ನಂತರ ಇವಾಗ ಸ್ವಲ್ಪ ಜಾಸ್ತಿ ಉರಿ ಮಾಡ್ಕೊಂಬಿಟ್ಟು ನಾನು ಮುದ್ದೆ ಕೋಲಿನಿಂದ ಇದನ್ನು ತಿರುವ್ಕೊಳ್ತಾ ಇದ್ದೀನಿ. ಮುದ್ದೆ ಕೋಲಿಲ್ಲ ಅಂದರೆ ಲಟ್ಟಣಿಗೆಲಿ ಕೂಡ ನೀವು ತಿರುವ್ಕೋಬೋದು ಈ ರೀತಿಯಾಗಿ. ಆದರೆ ಮುದ್ದೆ ಕೋಲು ಒಂದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆಲ್ಲ. ನೋಡಿ, ಕರೆಕ್ಟಾಗಿ ಬಂದಿದೆ ಹಿಟ್ಟು, ಕರೆಕ್ಟಾಗಿದೆ. ಇವಾಗ ಇದನ್ನು ನಾನು ಕೆಳಗಡೆ ತೆಗೆದಿಟ್ಕೊಂಡ್ಬಿಟ್ಟು ಒಂದು ಗೋಡೆ ಪಕ್ಕಕ್ಕೆ ಆ ರೀತಿ ಇಟ್ಟು ಒಂದು ಬಟ್ಟೆ ಇಟ್ಬಿಟ್ಟು ಕಾಲು ಸಹಾಯದಿಂದ, ನನ್ನ ಕಾಲಿನ ಸಹಾಯದಿಂದ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ನಾನು ಮುದ್ದೆನ ಕ್ಲೀನಾಗಿ ಮಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಈ ಥರ ಈ ಥರ ಮಾಡ್ಕೋಬೇಕು.
ಒಂದು ಗಂಟಿರೋದಿಲ್ಲ, ಮುದ್ದೆ ಸ್ಮೂತಾಗಿ ಬರುತ್ತೆ. ನಾವು ಇದ್ರ ಮೇಲೆ ಕಟ್ತೀವಿ ಕೆಲವು ಸಲ, ಸೆಲ್ಫ್ ಕಲ್ ಮೇಲೆಲ್ಲ ಕಟ್ತೀವಿ ಎಲ್ಲ, ಅದೆಲ್ಲದಕ್ಕಿಂತ ಇದು ತುಂಬ ಚೆನ್ನಾಗಿ ಬರುತ್ತೆ. ಬರೀ ಕೈಯಲ್ಲೇ ಆ ರೀತಿ ನಾದೋದ್ಕಿಂತ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಮುದ್ದೆ. ಈಗ ನೋಡಿ, ಆ ಮುದ್ದೆ ಕೋಲಿಗೆ ಅಂಟಿತ್ತಲ್ಲ, ಆ ಮುದ್ದೆನೆಲ್ಲ ಒಂದು ಸೌಟ್ ಸಹಾಯದಿಂದ ಎಲ್ಲ ತೆಗ್ದಿದ್ದೀನಿ. ಮುದ್ದೆ ಕೋಲನ್ನು ತೆಗೆದಿಟ್ಟಿದ್ದೀನಿ. ಪಕ್ಕದಲ್ಲಿ ನೀರು ಇಟ್ಕೊಂಡಿದ್ದೀನಿ ನೋಡಿ, ಅದರಲ್ಲಿ ನೋಡಿ ಈ ರೀತಿ ನೀರು ಮಾಡ್ಕೊಂಬಿಟ್ಟು ಮುದ್ದೆ ಕಟ್ಟೋದು ಇದು. ಅದನ್ನು ನೀರು ಮಾಡಿಕೊಂಡು ಕೈ ಸ್ವಲ್ಪ ನೀರು ಮಾಡ್ಕೊಂಬಿಟ್ಟು ಈ ರೀತಿ ಕ್ಲೀನಾಗಿ ಈ ಥರ ಮಾಡಬೇಕು. ಆವಾಗ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಈ ಥರ ಕ್ಲೀನಾಗಿ ಮಾಡಿ ಈ ಥರ ಕಟ್ಟಬೇಕು ಮುದ್ದೆನ. ನಿಮ್ಮ ಹತ್ರ ಈ ರೀತಿ ಇಲ್ಲ ಅಂದರೆ ಒಂದು ಪ್ಲೇಟಲ್ಲಿ ಕೂಡ ಕಟ್ಬೋದು, ಇಲ್ಲಾಂದರೆ ಮರದ್ದು ಕೂಡ ಇರುತ್ತೆ ಈ ರೀತಿ, ಆ ಥರದಲ್ಲಿ ಕಟ್ಬೋದು. ಏನಿಲ್ಲ ಅಂದರೆ ಒಂದು ಪ್ಲೇಟಲ್ಲಿ ಕೂಡ ನೀವು ಕಟ್ಬೋದು. ಒಟ್ಟಲ್ಲಿ ನೀರಿನಲ್ಲಿ ಈ ರೀತಿ ಯಾವಾಗಲೂ ಅದನ್ನು ಇದು ಮಾಡಬೇಕು. ಸೌಟ್ ಕೂಡ ಈ ರೀತಿ ಎತ್ಕೋಬೇಕು ನೋಡಿ ನೀರಲ್ಲಿ. ಮತ್ತೆ ಒಂದು ಕಟ್ತಾಯಿದ್ದೀನಿ ಮುದ್ದೆನ. ಹಾಟ್ ಬಾಕ್ಸಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿದ್ದರೆ ಮುದ್ದೆ ಚೆಂದ. ಇವಾಗ ಇನ್ನೊಂದು ಮುದ್ದೆ ಕಟ್ತಾ ಇದ್ದೀನಿ ನೋಡಿ. ಕ್ಲೀನಾಗಿ ಈ ರೀತಿ ನಾದಿ ನಾದಿ ಕ್ಲೀನಾಗಿ ಕಟ್ಟಬೇಕು ಇದನ್ನು ಕೈಯಲ್ಲಿ ನೋಡಿ, ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ನೀರು ಯಾವಾಗಲೂ ಸ್ವಲ್ಪ ಕೈಗೆ ಈ ರೀತಿ ಮಾಡಿಕೊಂಡ್ರೆ ಬಿಸಿ ಆಗೋದು ತಪ್ಪುತ್ತೆ. ಮತ್ತೆ ನೋಡಿ ಇನ್ನೊಂದು ಮುದ್ದೆ ಕಟ್ಟಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ನೀರು ಆ ರೀತಿ ಹಚ್ಚಿಬಿಟ್ಟು ಈ ರೀತಿ ಇಡಬೇಕು. ಹೀಗೆ ಎಲ್ಲ ಮುದ್ದೆ ಕೂಡ ನಾನು ಕಟ್ಕೊಂಡಿದ್ದೀನಿ. ಐದು ಮುದ್ದೆ ಆಗಿದೆ. ಹಾಟ್ ಬಾಕ್ಸಲ್ಲಿ ಕ್ಲೀನಾಗಿ ಮುಚ್ಚಿ ಇಟ್ಬಿಡಬೇಕು. ಬಿಸಿ ಬಿಸಿಯಾಗಿದ್ದರೆ ಚೆಂದ. ಅನ್ನ ಕೂಡ ಕೂಗಿದೆ ನೋಡಿ. ಇವಾಗ ನಾನು ಎಣ್ಣೆನ ಬಿಸಿಗಿಟ್ಟಿದ್ದೆ, ಹಪ್ಪಳ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ ಊಟಕ್ಕೋಸ್ಕರ. ಅಕ್ಕಿ ಹಪ್ಪಳ ಇದು, ಹುಯಿ ಹಪ್ಪಳ ಅಂತ ಮಾಡಿದ್ದೀನಿ. ನಾನು ನನ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ದಯವಿಟ್ಟು ಎಲ್ಲ ಎಲ್ಲ ಥರದ ಅಡುಗೆಗಳನ್ನು ಎಲ್ಲರೂ ವೀಕ್ಷಣೆ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈಗ ಕಾಳಹಪ್ಪಳ ಹಾಕ್ತಾಯಿದ್ದೀನಿ ನೋಡಿ. ಎರಡನ್ನೂ ಹಾಕ್ಕೊಂಡು ಇವಾಗ ಊಟಕ್ಕೆ ರೆಡಿ ಮಾಡೋಣ. ನೋಡಿ, ಒಂದು ತಟ್ಟೆ ಇಟ್ಕೊಂಡು ಬಿಸಿ ಬಿಸಿ ಮುದ್ದೆ ಇಟ್ಟಿದ್ದೀನಿ. ಬಟಾಣಿ ಕಡಲೆಕಾಳು ಸಾಂಬಾರು ಎಷ್ಟು ಚೆನ್ನಾಗಿದೆ ನೋಡಿ. ನಿಜಕ್ಕೂ ಈ ಥರ ಸಾಂಬಾರಲ್ಲಿ ಈ ರೀತಿ ಮುದ್ದೆ ಊಟ ಮಾಡ್ತಾಯಿದ್ರೆ ಎಷ್ಟು ಖುಷಿಯಾಗಿರುತ್ತೆ ಗೊತ್ತಾ. ಅನ್ನಕ್ಕೂ ಕೂಡ ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಈರುಳ್ಳಿ ಪೀಸ್ ಇಡ್ತಾಯಿದ್ದೀನಿ, ಹಪ್ಪಳ, ಹುಯ್ಯಪ್ಪಳ ಹಾಗೂ ಕಾಳಹಪ್ಪಳ ಇದೆಲ್ಲ ಇಟ್ಟ ಮೇಲೆ ಉಪ್ಪಿನಕಾಯಿ ಬೇಕಲ್ವ, ಉಪ್ಪಿನಕಾಯಿ, ಒಣಮಾವಿನಕಾಯಿ ಉಪ್ಪಿನಕಾಯಿ ಇದನ್ನು ಕೂಡ ನಾನು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಎಲ್ಲ. ಹೇಗೆ ಅನಿಸ್ತಾ ಇದೆ ನಿಮಗೆ? ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ ನೋಡಿ, ಹೇಗೆ ಅನ್ನಿಸ್ತಾ ಇದೆ ಈ ಊಟ? ನಿಜಕ್ಕೂ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಸಾಂಬಾರು ಎಲ್ಲರೂ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಅದ್ರ ಜೊತೆಗೆ ಅನ್ನ ಬೇಕಲ್ವಾ? ಇಷ್ಟೆಲ್ಲ ಊಟ ಇರುವಾಗ ಯಾಕೆ ತಡ, ಎಲ್ಲ ಬನ್ನಿ ಊಟ ಮಾಡೋಣ. ಈ ರೀತಿ ಸಾಂಬಾರು ಖಂಡಿತವಾಗಿ ಎಲ್ಲ ಮಾಡ್ಕೊಂಡು ಊಟ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇವತ್ತಿನ ನನ್ನ ಈ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.